ಓಂ ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಂದೇ ವರದಹಸ್ತಂಚ ಸತ್ಯಧರ್ಮಸ್ವರೂಪಿಣಂ ಶಾಂತಂ ದಿವ್ಯಂ ಗುರುಂ ವಂದೇ ವರದಾಪುರಶ್ರೀಧರಂ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ನಾ ಓಂ ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಶ್ರೀಧರಾಶ್ಲಿಷ್ಟಪಾರ್ಶ್ವಂಚ ಶಂಖಚಕ್ರಸುಶೋಭಿತಂ ಹೊಸಾಕುಲಿಸ್ಥಂ ತಂ ದೇವಂ ನಾರಾಯಣಂ ನಮಾಮ್ಯಹಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ನವಗ್ರಹದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಿತ್ರೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಯ ಸಮಸ್ತರಿಗೂ ಕೂಡ ನಮ್ಮ ಆತ್ಮೀಯ ನಮಸ್ಕಾರಗಳು, ವಂದನೆಗಳು. ಮಿತ್ರರೇ, ವಿಶೇಷವಾಗಿ ಆಶ್ವಯುಜ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಶರದೃತುವಿನ ಈ ಒಂದು ಆಶ್ವಯುಜ ಮಾಸ ಗುರುವಾರದಂದು ಪ್ರಾರಂಭವಾಗಿ ಶುಕ್ರವಾರದ ಅಮಾವಾಸ್ಯೆಯಂದು ಕೊನೆಗೊಳ್ಳುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಮೂರನೇ ತಾರೀಕು ಅಕ್ಟೋಬರಿನಿಂದ ಒಂದನೇ ತಾರೀಕು ನವೆಂಬರಿನ ತಾರೀಕಿನಂದು ಮುಗಿ ಪ್ರ ಮುಗಿದು ಮುಗಿಯುವಂಥ ದಿನ. ಹಾಗಾಗಿ ಮೂರನೇ ತಾರೀಕು ಅಕ್ಟೋಬರಿಂದ ನವೆಂಬರ್ ಒಂದರವರೆಗೆ ಇರುವಂತಹ ಮಾಸ. ಈ ಒಂದು ಮಾಸ, ಈ ಒಂದು ಪೌರ್ಣಿಮೆಯು ಕೂಡ ಗುರುವಾರ ಬಂದಿರತಕ್ಕಂಥದ್ದು ಶರದ್ ಕಾಲದ ಒಂದು ಶುಕ್ಲ ಪಕ್ಷದ ಪೂರ್ಣಿಮೆ. ಶರದ್ ಋತುವಿನ ಆ ಒಂದು ಚಂದ್ರ ಇದೆಯಲ್ಲ, ಶರತ್ಚಂದ್ರ ಅಂತಲೇ ಕರೀತಾರೆ. ಎಲ್ಲ ಕಾವ್ಯಗಳಲ್ಲಿ ಉಲ್ಲೇಖವಾಗಿರುವಂತಹ ಹನ್ನೆರಡು ಹುಣ್ಣಿಮೆಗಳಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಹುಣ್ಣಿಮೆಯ ದಿವಸ ಈ ರವಿ ಎನ್ನುವವನು ತುಲಾರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಅತ್ಯಂತ ವಿಶೇಷವಾದಂತಹ ಮಾಸದ ಒಂದು ಅಂಗವಾದರೆ, ಇನ್ನೊಂದು ಬುಧನು ತನ್ನ ಶೀಘ್ರಗತಿಯನ್ನು ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿ ತೋರಿಕೊಡ್ತಾ ಇದ್ದಾನೆ. ಹಾಗೆಯೇ ಈ ಶುಕ್ರನು ಕೂಡ ವೃಶ್ಚಿಕ ರಾಶಿಯನ್ನು ತುಲಾ ರಾಶಿಯಿಂದ ಸ್ವಸ್ಥಾನದಿಂದ ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಹಾಗೆಯೇ ಇನ್ನು ಕುಜ ಕೂಡ, ಈ ಕುಜನು ಕೂಡ ಮಿಥುನದಿಂದ ಕರ್ಕಾಟಕ ರಾಶಿಗೆ ನೀಚತ್ವವನ್ನು ಪಡೀತಾ ಇದ್ದಾನೆ. ಹೀಗೆ ಇಷ್ಟು ಗ್ರಹ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ಉಂಟಾಗುತ್ತೆ ಮಿತ್ರರೇ. ರಾಶಿ ಭವಿಷ್ಯವನ್ನು ಹೇಳುವ ಮುನ್ನ ಒಂದು ವಿಷಯವನ್ನು ಹೇಳಿ ನಾನು ಪ್ರಾರಂಭಿಸ್ತೇನೆ. ಎಲ್ಲ ಕಾಮೆಂಟ್ ಪಟುಗಳಿಗೂ ಕೂಡ ಇದನ್ನು ನೋಡಲೇಬೇಕಾದ ಅಗತ್ಯ ಇದೆ.
ಶುಕ್ ಯಾವ ಕುಸ್ತಿಪಟು ಅಂತ ಹೇಳ್ತೀವಲ್ಲ ಹಾಗೆ ಕಾಮೆಂಟ್ ಪಟುಗಳು ಅಂತ ಹೇಳಿದ್ದೇನೆ ಅಷ್ಟೇ, ತಮಾಷೆಗೆ ಹೇಳಿರೋದು. ಇರಲಿ, ಯಾಕೆ ಅಂತಂದರೆ ಕಾಮೆಂಟ್ ಮಾಡುವಾಗ ನೋಡ್ಕೊಂಡು ಮಾಡಿ, ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡೇ ಮಾಡ್ತೀರಾ, ಮಾಡಿ. ದಯವಿಟ್ಟು ಎಲ್ಲ ರೀತಿಯ ಕಾಮೆಂಟ್ಗಳಿಗೂ ನಮ್ಮ ಹಾರ್ದಿಕ ಸ್ವಾಗತ ಇದೆ, ಅದರಲ್ಲಿ ನಮಗೆ ಯಾವ ಬೇಸರ ಇಲ್ಲ. ಹಾಗೆಯೇ ನಿಮ್ಮ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಕಮೆಂಟ್ ಮಾಡುವುದು ಅತ್ಯಂತ ಸೂಕ್ತ ಕೂಡ ಹೌದು. ಅದೇ ರೀತಿಯಾಗಿ ನೀವು ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಈ ಒಂದು ಕಮೆಂಟ್ ವಿಚಾರದಲ್ಲಿ ನಾನು ಮಾಡುವ ಒಂದು ಮಾತಿದೆ, ಏನು ಅಂತ ಕೇಳಿದರೆ, ಈ ರಾಶಿಯ ಭವಿಷ್ಯವನ್ನು ಹೇಳುವಾಗ ನಾವು ಮುಂಚೆ ಒಂದು ವಿಡಿಯೋವನ್ನು ಮೊದಲು ಮಾಡಿದ್ದೇವೆ. ಈ ಭವಿಷ್ಯವನ್ನು ಪ್ರಾರಂಭ ಮಾಡುವಾಗ ಮಾಸ ಅಂದರೆ ಏನು, ಅದು ಯಾಕೆ ಹೀಗೆ, ಚಂದ್ರ ಏನು, ಚಂದ್ರನ ಮೂಲಕವಾಗಿ ನಕ್ಷತ್ರ ನಿರ್ಣಯ ಹೇಗೆ, ಎಲ್ಲವನ್ನು ಕೂಡ ಹೇಳಿ ಒಂದು ವಿಡಿಯೋ ಬಿಟ್ಟಿದ್ದೇವೆ. ಅದನ್ನು ಸರಿಯಾಗಿ ವೈಜ್ಞಾನಿಕವಾಗಿ ತಿಳಿದುಕೊಂಡು ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಪ್ಲೇ ಲಿಸ್ಟಿಗೆ ಹೋದರೆ ಆ ಮೂಲ ವಿಡಿಯೋ ನಿಮಗೆ ಖಂಡಿತವಾಗಿ ನಮ್ಮಲ್ಲಿ ಸಿಗತ್ತೆ. ಹಾಗಾದರೆ ನೋಡದೆ ಯಾರು ಕೂಡ ಕಾಮೆಂಟ್ ಮಾಡಲಿಕ್ಕೆ ನೋಡ್ತಾ ಹೋದರೆ ಒಬ್ಬರು ಬಿಸ್ನೆಸ್ ಅಂತ ಬರೀತಾರೆ, ಇನ್ನೊಬ್ಬರು ರಾಮ ರಾವಣರಿಗೆ ಒಂದೇ ನಕ್ಷತ್ರ ಸ್ವಾಮಿ ಅಂತ ಬರೀತಾರೆ. ಏನು ಬೇಕಾದರೂ ಬರ್ಕೊಳ್ಳಿ, ಆದರೆ ಈ ರಾಶಿ ಭವಿಷ್ಯವೇ ಸಂಪೂರ್ಣತೆ ಅಂತ ಯಾವತ್ತೂ ನಾವು ಹೇಳಿಲ್ಲ, ಹೇಳೋದು ಇಲ್ಲ, ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಇರ್ತದೆಯೇ ಹೊರತು ಚಂದ್ರ ಅವನ ಮೂಲಕ ನಿರ್ಣಯವಾಗುವಂಥದ್ದು ಆ ಒಂದು ವರ್ಷ ವ್ಯತ್ಯಾಸದಿಂದಲೂ ಇಪ್ಪತ್ತೇಳು ದಿವಸಕ್ಕೆ ಅಶ್ವಿನಿ ನಕ್ಷತ್ರ ಮತ್ತೆ ಬರ್ತದೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಆ ವಯಸ್ಸಿನ ಒಂದು ಅಂತರವನ್ನು ಸಣ್ಣ ಮಗುವಿನಿಂದ ಅಜ್ಜನವರೆಗೂ ಕೂಡ ಹೊಂದುತ್ತಾರೆ. ಹಾಗೆ ಒಂದು ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು ಕೋಟಿಗಟ್ಟಲೆ ಜನರಿರುವಾಗ ಅವರು ಕಪ್ಪು ಇರ್ಬೋದು, ಬೆಳಗು ಇರ್ಬೋದು, ಉದ್ದ ಇರ್ಬೋದು, ಗಿಡ್ಡ ಇರ್ಬೋದು, ದಪ್ಪ ಇರ್ಬೋದು, ರೋಗಿಷ್ಠರಾಗಿರ್ಬೋದು, ಅತ್ಯಂತ ದೃಢಕಾಯರಾಗಿರ್ಬೋದು, ಹಾಗೇನೆ ಅತ್ಯಂತ ದುಡ್ಡಿದ್ದವರಾಗಿರ್ಬೋದು, ಹಾಗೆ ಬಡವರಾಗಿರ್ಬೋದು. ಹೀಗೆ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಈ ರಾಶಿಯಿಂದ ನಿರ್ಣಯ ಆಗೋದಿಲ್ಲ. ಹಾಗಾಗಿ ನಾವು ಹೇಳುವ ಯಾವುದೇ ಫಲವೂ ಕೂಡ ಸಾಮಾನ್ಯವಾದ ಫಲವಾಗಿ ಇರ್ತದೆ. ಹಾಗಾಗಿ ಇಲ್ಲಿ ರಾಶಿಯ ಮೂಲಕವಾಗಿ ಚಂದ್ರನಿಂದ ತಾಯಿಯ ಸ್ಥಾನ ಹಾಗೂ ಮನಃಕಾರಕ ಚಂದ್ರನಾಗಿರುವುದರಿಂದಾಗಿ ಮನಸ್ಸಿನ ಒಂದು ಪ್ರತಿಬಿಂಬವನ್ನು ಹೇಳುವಂತಹ ರಾಶಿ ಭವಿಷ್ಯ ಅಷ್ಟೇ ಆಗಿರುತ್ತೆ. ಆದ್ದರಿಂದಾಗಿ ಯಾರು ನಿತ್ಯ ತಾಯಿಗೇ ನಮಸ್ಕಾರ ಮಾಡೋದಿಲ್ವೋ, ಯಾವ ಒಳ್ಳೆತನವನ್ನು ಯಾರಿಂದ ಕಾಣಲಿಕ್ಕೆ ಸಾಧ್ಯ ಇದೆ ಹೇಳಿ ಮಿತ್ರರೇ. ಹಾಗಾಗಿ ಆ ತಾಯಿಯನ್ನು ನಿರಂತರ ಗೌರವಿಸ್ತಾ, ತಂದೆಯನ್ನು ನಿರಂತರ ಗೌರವಿಸ್ತಾ, ಅವರಿಗೆ ಕಾಲಿಗೆ ಎರಗಿ ಆ ಕ್ರಿಯೆಯ ಮೂಲಕವಾಗಿ ನಮಸ್ಕಾರವನ್ನು ಮಾಡ್ತಾ, ಹೀಗೆ ನೋಡಿ ಕಿವಿಯನ್ನು ಮುಟ್ಕೊಳ್ಬೇಕು. ಕೆಲವರು ಕಣ್ಣನ್ನು ಮುಟ್ಕೊಳ್ತಾರೆ ತಾಯಿಯ ನಮಸ್ಕಾರ ಮಾಡುವಾಗ. ಇದು ಇನ್ಪುಟ್, ಇನ್ಪುಟ್ ಇದು ಇದು ಔಟ್ಪುಟ್ ಆಗುತ್ತೆ. ಹಾಗಾಗಿ ಪಿತೃವರ್ಗದ ಆಶೀರ್ವಾದ ಒಳಗಡೆ ಪ್ರವೇಶ ಆಗಬೇಕು. ಅವರು ಹೇಳುವ ಒಳ್ಳೆಯ ಶಬ್ದಗಳು ನಮ್ಮ ಕಿವಿ ಒಳಗೆ ಬರಬೇಕು. ಅವರ ಪಾದದ ಮೂಲಕ ಅದನ್ನು ಸ್ವೀಕರಿಸಿ ಪುಣ್ಯಾಂಶ ಸಂಭೂತರಾಗದಿದ್ದರೂ ಕೂಡ ಪುಣ್ಯ ಸಂಪಾದನೆ ಮಾಡಬೇಕು. ಮಿತ್ರರೇ, ನೋಡೋಣ ಮುಂದಿನ ರಾಶಿಯ ಭವಿಷ್ಯ. ವೃಷಭ ರಾಶಿ ಸಂಜಾತರೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ ಆಶ್ವಯುಜ ಮಾಸಕ್ಕೆ. ಮಿತ್ರರೇ, ಈ ಒಂದು ವೃಷಭ ರಾಶಿಯ ಅಧಿಪತಿಯಾದಂಥ ಶುಕ್ರ ಸ್ವಸ್ಥಾನಗತನಾಗಿ ಆರನೇ ಮನೆಯಲ್ಲೂ ಹಾಗೂ ಸಪ್ತಮಕ್ಕೂ ಪ್ರವೇಶ ಆಗ್ತಕ್ಕಂತಹ ಈ ಶುಕ್ರನಿಂದ ಮೊದಲ ಫಲವಾಗಿ ರಾಶಿಯಲ್ಲಿ ಗುರು ಇರುವುದರಿಂದ ಏಕಾದಶಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿಯೂ ಕೂಡ ಗುರುವಲ್ಲಿ ವೃಷಭದಲ್ಲಿ ಕಂಡುಕೊಳ್ಳುವುದರಿಂದಾಗಿ ಅವನ ಈ ಒಂದು ಗೋಚಾರ ಫಲದಿಂದಾಗಿ ಈ ವೃಷಭ ರಾಶಿ ಸಂಜಾತರ ಅನೇಕ ಕನಸುಗಳು ನನಸಾಗುವ ಯೋಗ ಇದೆ. ಆದರೂ ಜಾತಕ ಪರಿಶೀಲನೆ ಅಗತ್ಯ ಕೆಲವರಿಗೆ ಇರ್ತದೆ, ಮಾಡಿಕೊಳ್ಳಿ. ಈ ಒಂದು ಪ್ರೇಮ ವಿವಾಹ ಎನ್ನುವಂತಹ ಒಂದು ವಿಷಯ ಏನಿದೆಯಲ್ಲ, ವಿವಾಹ ಹೆಚ್ಚುಕರಿಗೆ ಅತಿ ಉತ್ತಮವಾದ ಫಲವನ್ನು ಕೊಡುವಂಥ ಎಲ್ಲ ಲಕ್ಷಣಗಳು ಕಂಡುಬರ್ತದೆ. ಉತ್ತಮವಾದ ಜೀವನ, ಉತ್ತಮ ಪ್ರೇಮಿಯ ಆಯ್ಕೆ ಎಲ್ಲವೂ ಕೂಡ ಕಂಡು ಬರ್ತಕ್ಕಂತಹ ಲಕ್ಷಣಗಳು ಈ ಆಶ್ವಯುಜ ಮಾಸದಲ್ಲಿ ಈ ವೃಷಭ ರಾಶಿಯವರಿಗೆ. ಹಾಗೆಯೇ ಮುಖ್ಯವಾಗಿ ಕಂಡು ಬರ್ತಕ್ಕಂಥದ್ದು ದ್ವಿತೀಯ ಅಧಿಪತಿಯಾದಂತಹ ಬುಧನೂ ಕೂಡ ಸಪ್ತಮಕ್ಕೆ ಬರುವಂಥದ್ದು, ಕುಟುಂಬದ ಸಹಕಾರ, ಆರ್ಥಿಕ ಉನ್ನತಿ ಎಲ್ಲರಿಗೂ ಕೂಡ ಅತ್ಯುತ್ತಮವಾದಂತಹ ಯೋಗ ಕಂಡುಬರ್ತದೆ. ದ್ವಿತೀಯದಲ್ಲಿ ವ್ಯಯಾಧಿಪತಿ ಕುಜ ಇರೋದ್ರಿಂದ ಕೆಲವು ಕಳೆದುಕೊಂಡಂತಹ ಹಣವು ಮತ್ತೆ ಬರುವಂಥ ಯೋಗ ಕುಜ ನೀಚತ್ವಕ್ಕೆ ಹೋದಾಗ ಬರುವಂಥ ಲಕ್ಷಣಗಳು ಎಲ್ಲೋ ಒಂದು ಕಡೆ ಭಾಸವಾಗ್ತಾ ಇದ್ದಾವೆ. ಹಾಗೆಯೇ ಸಹೋದರರಿಂದ ಅಸಹಕಾರ ಕೂಡ ಕಂಡುಬರುವಂಥ ಲಕ್ಷಣಗಳು ಬಹಳ ಇದೆ. ಎಚ್ಚರಿಕೆಯಿಂದ ಹೆಜ್ಜೆ ಇಡುವುದು ಒಳ್ಳೆಯದು. ಅದೇ ರೀತಿಯಾಗಿ ರವಿಯ ಆರನೆಯ ಮನೆಯ ಸ್ಥಿತಿ ಎನ್ನುವಂಥದ್ದೇನಿದೆ, ಅಸಮಾಧಾನವನ್ನು ಉಂಟು ಮಾಡುವ ಕ್ರಿಯೆ ಕೆಲವೊಂದಿಷ್ಟು ವಿಷಯಗಳಿಗೆ ಉಂಟಾಗ್ತದೆ. ಆದರೂ ಕೂಡ ಪಿತೃವರ್ಗದ ಆಶೀರ್ವಾದವನ್ನು ಪಡೆದ ವ್ಯಕ್ತಿಗಳಿಗೆ ಇದು ಯಾವುದೇ ತೊಂದರೆ ಆಗೋದಿಲ್ಲ. ನಿತ್ಯ ತಾಯಿ ತಂದೆಯನ್ನು ಕಾಲ್ಮುಟ್ಟಿ ನಮಸ್ಕರಿಸುವಂಥ ವ್ಯಕ್ತಿಗಳಿದಾರಲ್ಲ, ಹಾಗೆಯೇ ಗುರು ಗಣಪತಿ ಕುಲದೇವರ ಆರಾಧನೆಯನ್ನು ಮಾಡ್ತಕ್ಕಂತಹ ಭಕ್ತಿಯ ಶಕ್ತಿಯನ್ನು ಹೊಂದಿದ ವ್ಯಕ್ತಿಗಳಿದಾರಲ್ಲ, ಅವರಿಗೆ ಉತ್ತಮವಾದ ಫಲಗಳು ಖಂಡಿತವಾಗಿಯೂ ಲಭ್ಯವಾಗ್ತದೆ ಅನೇಕ ದೋಷಗಳ ನಿವಾರಣೆಯ ಮೂಲಕ. ಹಾಗೆ ಪಂಚಮಾಧಿಪತಿಯಾದಂತಹ ಬುಧ ಷಷ್ಠ ಮತ್ತು ಸಪ್ತಮಕ್ಕೆ ಬರುವುದರಿಂದಾಗಿ ವಿದ್ಯಾಕ್ಷೇತ್ರದಿಂದ ಪರಿಚಯವಿರುವವರ ಜೊತೆಗೆ ವಿವಾಹ ಯೋಗ ಕೂಡ ಕೆಲವರಿಗೆ ಉಂಟಾಗ್ತದೆ. ಅಷ್ಟೇ ಅಲ್ಲ, ಪಾರ್ಟ್ನರ್ ಜೊತೆಗೆ ಜಾಬ್ ಮಾಡುವಂಥ ಯೋಗ ಅತ್ಯುತ್ತಮವಾಗಿ ಕಂಡುಬರ್ತದೆ ಕೆಲವರಿಗೆ. ಅನೇಕರಿಗೆ ಈ ಒಂದು ವಿವಾಹ ಆಗಿದ್ದಂಥವರಿಗೆ ವ್ಯವಹಾರದಲ್ಲಿ ಉತ್ತಮವಾದಂಥ ಫಲ ಸಿಗುವಂಥ ಯೋಗ ಕಾಣ್ತದೆ. ಪಾರ್ಟ್ನರ್ ವ್ಯವಹಾರದಲ್ಲಿ ಅತ್ಯುತ್ತಮವಾದ ಫಲ ಕಂಡುಬರ್ತದೆ. ಆದರೆ ನೀವು ಮೊದಲಿಂದ ಪಾರ್ಟ್ನರನ್ನು ಸರಿಯಾಗಿ ಆಯ್ಕೆ ಮಾಡಿಕೊಂಡಿದ್ದಲ್ಲಿ. ಅದೇ ರೀತಿಯಾಗಿ ಆರನೇ ಮನೆಯ ಅಧಿಪತಿ ಶುಕ್ರ ಅಲ್ಲಿ ವೃಷಭ ರಾಶಿಯ ಅಧಿಪತಿಯಾಗಿಯೇ ಸಪ್ತಮಕ್ಕೆ ಬಂದು ಆ ಶುಕ್ರನ ಒಂದು ಪ್ರಾಧಾನ್ಯತೆಯಿಂದಾಗಿ ರೋಗಾಧಿಪತಿಯಾಗಿದ್ದರಿಂದ ನೀರಿನಿಂದ ಅನೇಕ ರೋಗಗಳು ಬರುವ ಯೋಗ ಇದೆ. ಹಾಗಾಗಿ ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡುವುದು ಒಳ್ಳೆಯದು. ಆದರೂ ಗುರು ಅಲ್ಲೇ ಇರುವುದರಿಂದಾಗಿ ಅತಿ ಬೇಗ ದೇಹಕ್ಕೆ ಏನೂ ಆಗೋದಿಲ್ಲ. ಆದರೂ ಕೂಡ ಸ್ವಲ್ಪ ಮಟ್ಟಿನ ಒಂದು ಕಾಳಜಿ ಅಗತ್ಯ. ಅಷ್ಟಮಾಧಿಪತಿಯಾದ ಗುರು ಲಗ್ನದಲ್ಲಿ ಇರುವುದು, ರಾಶಿಯಲ್ಲಿ ಕಂಡುಬರುವುದರಿಂದಾಗಿ ನಿಮ್ಮ ಯೋಚನೆಗಳು ತಪ್ಪು ದಿಕ್ಕಿನಲ್ಲಿ ಹೋಗುವಂತಹ ಸಾಧ್ಯತೆಗಳಿದ್ದಾಗ ಗುರುವಿನ ಆರಾಧನೆ ಮಾಡಿ.
ಭಾಗ್ಯಾಧಿಪತಿಯಾದ ಶನಿ ದಶಮದಲ್ಲಿರುವುದರಿಂದ ವಿದೇಶಿಯ ಉದ್ಯೋಗ ಸ್ಥಿರವಾಗುವಂಥ ಲಕ್ಷಣ, ಟೆಂಪ್ರವರಿ ಅಂತ ಏನು ಹೇಳ್ತೇವೆ, ತಾತ್ಕಾಲಿಕ ವಿದ್ಯ ಉದ್ಯೋಗಗಳೆಲ್ಲ ಸ್ಥಿರವಾಗುವ ಲಕ್ಷಣವನ್ನು ಸ್ಥಿರ ಉದ್ಯೋಗಗಳಾಗಿ ಪರಿವರ್ತಿತವ ಆಗುವ, ದೂರಕ್ಕೆ ಟ್ರಾನ್ಸ್ಫರ್ ಆಗುವಂತಹ, ವರ್ಗಾವಣೆ ಆಗುವಂಥ ಯೋಗ. ಹಾಗೆ ಅತ್ಯುತ್ತಮವಾದಂತಹ ದೀರ್ಘಕಾಲಿಕವಾದಂತಹ ಒಂದು ಅಧಿಕಾರವನ್ನು ಪಡೆಯುವ ಯೋಗ ಎಲ್ಲವೂ ಕೂಡ ಈ ಒಂದು ವೃಷಭ ರಾಶಿಗೆ ಇದೆ. ಈ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನ ಅಗತ್ಯ ಇರ್ತದೆ. ಸರಿಯಾದ ಪ್ರಯತ್ನ ಎಲ್ಲ ಫಲವನ್ನು ಕೂಡ ಖಂಡಿತವಾಗಿ ನೀಡ್ತದೆ ಅಂತ ನಮಗೆ ಕಂಡು ಬರ್ತದೆ. ಹಾಗೆಯೇ ಇಲ್ಲಿ ಏಕಾದಶದಲ್ಲಿ ರಾಹು ಇರ್ತಕ್ಕಂಥದ್ದು ನಿಮ್ಮ ಪೂರ್ವದಿಂದ ಬರ್ತಕ್ಕಂಥ ಅನೇಕ ಪುಣ್ಯಾಂಶವನ್ನು ತಡೆ ಹಿಡಿದು ಲಾಭಾಂಶಕ್ಕೆ ಹೊಡೆತ ಕೊಡುವಂಥ ಎಲ್ಲ ಲಕ್ಷಣಗಳಿದ್ದು, ವ್ಯವಹಾರಾದಿಗಳಲ್ಲಿ ಅಥವಾ ಮಾನಸಿಕ ಲಾಭಗಳು ಉಂಟಾಗುವ ಯಾವುದೇ ವಿಚಾರಗಳಲ್ಲಿ ನಿಮಗೆ ತೊಂದರೆ ಉಂಟಾಗ್ತಾ ಇದ್ದರೆ ನಾಗಾರಾಧನೆ, ಗಣಪತಿ ಆರಾಧನೆ ಮಾಡುವುದು ಉತ್ತಮ ಅಂತ ಕಂಡು ಬರ್ತದೆ. ವ್ಯಯಾಧಿಪತಿಯಾದಂತಹ ಕುಜನು ದ್ವಿತೀಯ ಮತ್ತು ನೀಚತ್ವಕ್ಕೆ ಹೋಗುವುದರಿಂದಾಗಿ ಅನೇಕ ವಿಧದಲ್ಲಿ ಅವನು ಸಪ್ತಮಾಧಿಪತಿಯಾಗಿದ್ದರಿಂದ ಹೆಂಡತಿಯ ಜಾತಕದಿಂದ ಉತ್ತಮ ಫಲ ಸಿಗುವಂಥ ಲಕ್ಷಣಗಳು ಕಂಡುಬರ್ತದೆ. ಅಥವಾ ಗಂಡನ ಜಾತಕದಿಂದ ಉತ್ತಮ ಫಲ ಸಿಗುವಂಥ ಯೋಗ. ಮದುವೆ ಆಗದೇ ಇದ್ದವರಿಗೆ ಅನೇಕ ಕಾಗದ ಪತ್ರಕ್ಕೆ ಸಂಬಂಧಪಟ್ಟಂತಹ ಯೋಗಗಳು ಉತ್ತಮವಾದ ರೀತಿಯಲ್ಲಿ ಸಿಗುವ ಲಕ್ಷಣಗಳು ಕಂಡುಬರ್ತದೆ. ಧನಾತ್ಮಕ ಚಿಂತನೆ ನಿಮ್ಮದಾಗಿರಲಿ ಮಿತ್ರರೇ. ಆ ಮೂಲಕವಾಗಿ ನಿಮ್ಮ ಜೀವನ ಸುವರ್ಣಮಯವಾಗಿರಲಿ, ಸುವರ್ಣ ಯುಗವಾಗಿ ಪರಿಣಮಿಸುವಂತಹ ಈ ಒಂದು ಕಾಲನೆ ಕಾಲಘಟ್ಟ ನಿಮ್ಮದಾಗಲಿ. ಆಶ್ವಯುಜ ಮಾಸ ಸುವರ್ಣ ಮಾಸವಾಗಿ ನಿಮಗೆ ಪರಿಣಮಿಸಲಿ. ಮಿತ್ರರೇ, ನಿಮ್ಮ ಮಕ್ಕಳಿಗೆ ಅತ್ಯುತ್ತಮವಾದ ತರಬೇತಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಯಾರು ವಿದ್ಯಾರ್ಥಿಗಳು ನಿಮಗೆ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಹಾಗೆಯೇ ನೋಡಿ, ಐದರಿಂದ ಒಂಬತ್ತನೇ ತರಗತಿಯ ಮಕ್ಕಳಿಗೆ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಎನ್ನುವಂಥ ಒಂದು ವಿಶೇಷವಾದಂತಹ ತರಬೇತಿ, ಸಮ ಸರ್ವತೋಮುಖ ಬೆಳವಣಿಗೆ, ಎಲ್ಲ ರೀತಿಯಾದಂತಹ ಬೆಳವಣಿಗೆ, ಅತ್ಯುತ್ತಮವಾದಂತಹ ಮಾರ್ಗದರ್ಶನ ಸಂಸ್ಕಾರಗಳ ಜೊತೆಗೆ ಆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟಿಂದ ಹಿಡಿದು ಸ್ಟಡಿ ಡೈರೆಕ್ಷನಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅತ್ಯಂತ ಸಮರ್ಪಕವಾಗಿ ಮಾಡುವಂಥ ವ್ಯವಸ್ಥೆಯೇ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಅವರ ಸಂಕಲ್ಪ ಶಕ್ತಿಯನ್ನು ಪ್ರಬಲವಾಗಿ ಮಾಡಿ ಉತ್ತಮವಾದ ತಾಯಿ ತಂದೆಯ ಸಂಬಂಧವನ್ನು ಬೆಳೆಸುತ್ತಾ ಅದರ ಮೂಲಕವಾಗಿ ಉತ್ತಮವಾದಂತಹ ಜೀವನ ನಿರ್ವಹಣೆ, ಸಮಾಜಕ್ಕೆ ಒಂದು ಆಸ್ತಿಯಾಗಿ, ತಂದೆ ತಾಯಿಯ ಒಂದು ಆಸ್ತಿಯಾಗಿ ಪರಿಣಮಿಸುವಂತೆ ಮಾಡುವಂತಹ ಒಂದು ಮಹಾಪ್ರಯತ್ನವೇ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಮಿತ್ರರೇ, ಶಿವಮೊಗ್ಗದಲ್ಲಿ ಸಂಡೇ ಸಂಡೇ ನಾಲ್ಕರಿಂದ ಆರು ಗಂಟೆವರೆಗೆ ಕೆಲವೇ ದಿನದಲ್ಲಿ ಪ್ರಾರಂಭವಾಗಲಿಕ್ಕಿದೆ. ಆಸಕ್ತರು ಕ್ಲಾಸ್ ಅಂತ ನಮ್ಮ ವಾಟ್ಸಪ್ಪಿಗೆ ಹಾಕಿದರೆ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಆ ಮೂಲಕವಾಗಿ ಉತ್ತಮ ಸಮಾಜ ನಿರ್ಮಾಣ ಹಾಗೂ ಉತ್ತಮ ವ್ಯಕ್ತಿತ್ವ ನಿರ್ಮಾಣ ಹಾಗೂ ಮಕ್ಕಳ ಮಕ್ಕಳೇ ಒಂದು ಪ್ರಬಲ ಆಸ್ತಿಯಾಗಿ ಬೆಳೆಯುವಂಥ ಯೋಗ ನೀವು ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಧನ್ಯವಾದಗಳು ಮಿತ್ರರೇ.